ಕಿಡ್ನಾಪ್ ಕೇಸ್ನಲ್ಲಿ hd revanna ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ತನಿಖೆಯನ್ನು ಚುರುಕುಗೊಳಿಸಲಿದೆ SIT ತಂಡ. ಸಂತ್ರಸ್ತೆಯನ್ನು ಸಂಪರ್ಕಿಸಿ ಸ್ಪಷ್ಟನೆ ಪಡೆಯಲಿದೆ SIT. ವಿಡಿಯೋದಲ್ಲಿ ಹೇಳಿದ್ದು ನಿಜಾನಾ ಅಂತ ಹೇಳಿಕೆಯ ದಾಖಲನ್ನ ಮಾಡ್ಕೊಳ್ತಾ ಇದ್ದಾರೆ. ಕೇಸಲ್ಲಿ ರೇವಣ್ಣಗೆ ಜಾಮೀನು ಸಿಕ್ತು, ಹಾಗಾದ್ರೆ ಮುಂದೇನು ಅನ್ನೋ ಪ್ರಶ್ನೆ ಇದ್ದೇ ಇರುತ್ತೆ. ಅರೆಸ್ಟ್ ಆಗಿದ್ದು ಆಯ್ತು, ಜೈಲುವಾಸವೂ ಆಯ್ತು, ಬೇಲು ಸಿಕ್ಕಾಯ್ತು. SIT ಅಧಿಕಾರಿಗಳ ಮುಂದಿನ ಪ್ರಕ್ರಿಯೆ ಈಗಾಗಲೇ ಒಂದಷ್ಟು ತನಿಖಾ ಪ್ರಕ್ರಿಯೆಯನ್ನ ಮುಗಿಸಿದ್ದಾರೆ SIT team. ಸಂತ್ರಸ್ತೆ ಹೇಳಿಕೆಯನ್ನ ಪಡೆದಿದ್ರು. ಇಬ್ಬರು ಆರೋಪಿಗಳನ್ನ ಬಂಧಿಸಿ ವಿಚಾರಣೆಯನ್ನು ಕೂಡ ನಡೆಸಿದ್ರು. ಇಬ್ಬರೂ ಆರೋಪಿಗಳಿಗೆ ಕೋರ್ಟ್ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿತ್ತು. ನಿನ್ನೆ A1 ಆರೋಪಿಯಾದ ರೇವಣ್ಣಗೆ ಜಾಮೀನು ನೀಡಿ ಆದೇಶ ಕೊಡಲಾಯಿತು. ನ್ಯಾಯಾಂಗ ಬಂಧನದಲ್ಲಿದ್ದ A2 ಆರೋಪಿ ಸತೀಶ್ ಬಾಬುನನ್ನ ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ಮಾಡಲಾಗಿದೆ. ಆ ವಿಚಾರಣೆ ನಡೆಸಿ ಸತೀಶ್ ಬಾಬು ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಿದ್ದಾರೆ SIT team. ಸಂತ್ರಸ್ತೆ ವಿಡಿಯೋ ಅನುಮಾನ ವ್ಯಕ್ತವಾಗ್ತಾ ಇದೆ. ಮಹಿಳೆಯಿಂದ ಸ್ಪಷ್ಟನೆ ತೆಗೆದುಕೊಳ್ತಾರೆ, ಮರು ಹೇಳಿಕೆಯನ್ನ ಪಡೆಯಲಿದ್ದಾರೆ SIT team. ಕಳೆದ 2 ದಿನಗಳಿಂದಲೂ ಕೂಡ ವೈರಲ್ ಆಗ್ತಾ ಇದೆ ಸಂತ್ರಸ್ತೆ ಹೇಳಿಕೆಯ ವಿಡಿಯೋ. ವಿಡಿಯೋದಲ್ಲಿ ಕಿಡ್ನಾಪ್ ಮಾಡಿಲ್ಲ ಅಂತ ಹೇಳಿದ್ದಾಳೆ ಸಂತ್ರಸ್ತೆ. ಈ ಬಗ್ಗೆ ಸಂತ್ರಸ್ತೆಯನ್ನ ಸಂಪರ್ಕಿಸಿ ಸ್ಪಷ್ಟನೆಯನ್ನ ಪಡೆಯಲಿದ್ದಾರೆ SIT team. ಈ ಮುಂಚೆ ವಿಚಾರಣೆ ವೇಳೆಯಲ್ಲಿ ಹೇಳಿದ್ದು ನಿಜಾನ, ವಿಡಿಯೋದಲ್ಲಿ ಹೇಳಿದ್ದು ನಿಜಾನ ಅಂತ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಿದ್ದಾರೆ. ಈ ವೇಳೆ ಸಂತ್ರಸ್ತೆ ಹೇಳಿಕೆಯಲ್ಲಿ ಬದಲಾವಣೆ ಇದ್ರೆ ಮತ್ತೊಮ್ಮೆ 164 ಅಡಿ ಹೇಳಿಕೆ ದಾಖಲಿಸೋದಕ್ಕೆ ಮುಂದಾಗ್ತಾರೆ SIT. ನ್ಯಾಯಾಧೀಶರ ಮುಂದೆ 164 ಅಡಿ ಹೇಳಿಕೆಯನ್ನ ದಾಖಲಿಸಲಿದ್ದಾರೆ SIT team. ಅಗತ್ಯ ಇದ್ರೆ ರೇವಣ್ಣಗೆ ಮತ್ತೆ ನೋಟಿಸ್ ಕೊಟ್ಟು ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗುತ್ತೆ. ಮುಂದಿನ ಹಂತದಲ್ಲಿ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಸಲು ಸಿದ್ಧತೆಯನ್ನ ನಡೆಸಲಿದ್ದಾರೆ SIT team. ಮುಂದಿನ ತನಿಖೆ ವೇಳೆ ಅಗತ್ಯ ಇದ್ರೆ ಮತ್ತೆ ರೇವಣ್ಣಗೆ ನೋಟಿಸ್ ಕೊಡುವ ಸಾಧ್ಯತೆ ಕೂಡ ಇದೆ. ಸೊ ಹಾಗಾಗಿ ಸದ್ಯಕ್ಕೆ ಈಗಾಗಲೇ ಅವರನ್ನ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಮಾಡಿ ನ್ಯಾಯಾಂಗ ಬಂಧನದಲ್ಲಿದ್ದಂತಹ ರೇವಣ್ಣಗೆ ಸದ್ಯ ರಿಲೀಫ್ ಸಿಕ್ಕಿದೆ. ಬಿಗ್ ರಿಲೀಫ್ ಅಂತ ಹೇಳ್ಬೋದು. ಯಾಕಂದ್ರೆ ಬಿಡುಗಡೆ ಮಾಡಲಾಗಿದೆ. ಈಗ ಮತ್ತೆ ರೇವಣ್ಣಗೆ ನೋಟಿಸ್ ನೀಡೋದು ಬಟ್ ಬಹುತೇಕ ಡೌಟ್. ಯಾಕಂತಂದ್ರೆ ಈಗಾಗಲೇ ಅವ್ರನ್ನ ವಶಕ್ಕೆ ಪಡೆದು SIT ಕೂಡ ವಿಚಾರಣೆಯನ್ನ ನಡೆಸಿದೆ. ಅಗತ್ಯ ಇದ್ರೆ ಮಾತ್ರ ನೋಟಿಸ್ ಕೊಟ್ಟು ಕರೆಯುವ ಸಾಧ್ಯತೆ ಇದೆ SIT ಕಡೆಯಿಂದ. ಒಂದ್ ವೇಳೆ ಸಂತ್ರಸ್ತೆ SIT ಮುಂದೆ ವಿಡಿಯೋ ಬಗ್ಗೆ ಏನಾದರೂ ಒತ್ತಾಯ ಅಥವಾ ಬೆದರಿಕೆ ಅಂತ ಏನಾದರೂ ಹೇಳಿದ್ರೆ ರೇವಣ್ಣಗೆ ಮತ್ತೆ ಕಂಟಕ ಎದುರಾಗುವ ಸಾಧ್ಯತೆ ಕೂಡ ಇದೆ. ಸೊ ಇದೆಲ್ಲವನ್ನು ಕೂಡ ಮುಂದಿನ ಹಂತದಲ್ಲಿ ಏನಾಗುತ್ತೆ, ಯಾವ ರೀತಿಯಾಗಿ ಸಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.